ನಮಸ್ತೆ ಎಲ್ರಿಗೂ ಹಾಯ್ ಮೈ ಡಿಯರ್ ಸ್ಟೂಡೆಂಟ್ ಸಿ ನಿಮಗೆ ಯೂನಿಟ್ ಟೆನ್ ಎಲೆಕ್ಟ್ರಿಕ್ ಕರೆಂಟ್ ಆ್ಯಂಡ್ ಇಟ್ಸ್ ಎಫೆಕ್ಟ್ ಈ ಲೆಸನಲ್ಲಿ ಎಕ್ಸೈಸ್ ಕುಶಾಣಾ ಡ್ಯಾನ್ಸಸ್ನ ಡಿಸ್ಕಸ್ ಮಾಡಿದ್ದೀವಿ ಆದರೆ ನಿಮಗೆ ಎಕ್ಸಾಮ್ಸಲ್ಲಿ ಎಲ್ ಬಿ ಎ ನೋಟ್ಸ್ ಅಂತೇಳಿ ಈ ಎಲ್ ಬಿ ಎ ನೋಟ್ಸಲ್ಲೇ ಕುಶಾಣೆ ಡ್ಯಾನ್ಸಸ್ ಕೊಡೋದು ಸೊ ಹಾಗಾಗಿ ಈ ಎಲ್ ಬಿ ಎ ನೋಟ್ಸನ್ನು ಕೊಟ್ಟಿರ್ತೀನಿ ನಾನು ಕೊಟ್ಟಿರ್ತಕ್ಕಂಥ ಎಕ್ಸಸೈಸ್ ಕುಶಾಣಾ ಡ್ಯಾನ್ಸಸ್ ಜೊತೆಗೆ ಈ ಎಲ್ ಬಿ ಎ ನೋಟ್ಸನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ ಆ್ಯಂಡ್ ಲೆಸನ್ ಮಾಡಬೇಕಾಗಿ ಕೊಟ್ಟಿರ್ತಕ್ಕಂತಹ ಓಮರ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಅದನ್ನು ಸಹ ಅಡಿಷನ್ ಕ್ವಶನ್ಸ್ ಆಗಿ ಬರೆದಿಟ್ಕೊಳ್ಳಿ ಅದು ಸಹ ನಿಮ್ಮ ಟೆಕ್ಸ್ಟ್ ಬುಕ್ ಇನ್ಸೈಡಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಎಲ್ ಬಿ ಎ ಇದ್ದರೆ ಅದು ಸಹ ಇರುತ್ತೆ ಹಾಗಾಗಿ ಸೊ ಸಿ ನೆಕ್ಸ್ಟ್ ಲರ್ನಿಂಗ್ ಔಟ್ಕಮ್ಸ್ ನೋಡಿ ಇದು ಕಾಮನ್ ಆಗಿ ಆ ಲೆಸನ್ ಕೊಟ್ಟಿದ್ದಾರೆ ನಾವು ಫಸ್ಟ್ ಮೇನಿಂದ ಡಿಸ್ಕಸ್ ಮಾಡೋಣ ಸಿ ಫಸ್ಟ್ ಒನ್ ಚೂಸ್ ದಿ ಕರೆಕ್ಟ್ ಆನ್ಸರ್ ಫ್ರಮ್ ದ ಫೋರ್ ಆಪ್ಷನ್ಸ್ ಗೀವನ್ ಫಾರ್ ಈಚ್ ಆಫ್ ದ ಫಾಲೋಯಿಂಗ್ ಚೂಸ್ ದಿ ಕರೆಕ್ಟ್ ಆನ್ಸರ್ಸ್ ಕೊಟ್ಟಿದ್ದಾರೆ ಅದರಲ್ಲಿ ಫಸ್ಟ್ ಒನ್ ಸಿಂಬಲ್ ಫಾರ್ ಆ್ಯನ್ ಎಲೆಕ್ಟ್ರಿಕ್ ಸೆಲ್ ಯೂಸ್ಡ್ ಈಸ್ ಇನ್ ಆ್ಯನ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಈ ಎಲೆಕ್ಟ್ರಿಕ್ ಸರ್ಕ್ಯೂಟ್ನಲ್ಲಿ ಎಲೆಕ್ಟ್ರಿಕ್ ಸೆಲ್ ದ ಸಿಂಬಲ್ ಯಾವುದು ಅಂತೇಳಿ ಸಿ ಆಪ್ಷನ್ ಆ್ಯನ್ಸರ್ ಸಹ ಇದೆ ಎ ಆಪ್ಷನ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ನಲ್ಲಿ ಎಲೆಕ್ಟ್ರಿಕ್ ಸೆಲ್ದು ಸಿಂಬಲ್ ಏನು ಈ ರೀತಿ ಇರುತ್ತೆ ಎ ಆಪ್ಷನ್ ಸಿ ನೆಕ್ಸ್ಟ್ ಸೆಕೆಂಡ್ ಒನ್ ಡಿವೈಸ್ ಕಂಟೈನಿಂಗ್ ಎ ಸಿಂಪಲ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಸಿಂಪಲ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಡಿವೈಸ್ ಸಿಂಪಲ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಡಿವೈಸ್ ಯಾವುದು ಅಂತೇಳಿ ಸಿ ಟಾರ್ಚ್ ಇಸ್ ದ ಎ ಆಪ್ಷನ್ ಆಪ್ಷನ್ ಎ ಟಾರ್ಚ್ ಸಿ ತರ್ಡ್ ಒನ್ ಇನ್ ದ ಫಾಲೋಯಿಂಗ್ ಸಿಂಪಲ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ದ ಎಲೆಕ್ಟ್ರಿಕ್ ಬಲ್ಬ್ ಇಲ್ಲಿ ಪಿಕ್ಚರ್ ಅಲ್ಲಿ ಕೊಟ್ಟಿದಾರಲ್ಲ ಇಲ್ಲಿರ್ತಕ್ಕಂಥ ಎಲೆಕ್ಟ್ರಿಕ್ ಸರ್ಕ್ಯೂಟ್ ನಲ್ಲಿ ಎಲೆಕ್ಟ್ರಿಕ್ ಬಲ್ಬ್ ಏನಾಗಿದೆ ಎ ವಿಲ್ ನಾಟ್ ಲೈಟ್ ಅಪ್ ವಿಲ್ ಲೈಟ್ ಅಪ್ ವಿಲ್ ಔಟ್ ಕನೆಕ್ಷನ್ ಇಸ್ ಇನ್ ಕರೆಕ್ಟ್ ಇಲ್ಲಿ ಏನಾಗ್ತದೆ ಈ ಥರ ಇಲ್ಲಿ ಸಿಂಬಲ್ ಇದೆ ಅಂದರೆ ವಿಲ್ ಲೈಟ್ ಅಪ್ ಬಿ ಇಸ್ ದ ಕರೆಕ್ಟ್ ಆನ್ಸರ್ ಸಿ ದ ಆನ್ಸರ್ ಆಪ್ಷನ್ ಬಿ ನೆಕ್ಸ್ಟ್ ಫೋರ್ತ್ ಒನ್ ನೋಡಿ ಒನ್ ದ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಈಸ್ ಇನ್ ದ ಕನೆಕ್ಟೆಡ್ ಪೊಸಿಷನ್ ವೆನ್ ದ ಸರ್ಕ್ಯೂಟ್ ಈಸ್ ಕ್ಲೋಸ್ಡ್ ಆಪ್ಷನ್ ಎ ಕರೆಂಟ್ ವಿಲ್ ನಾಟ್ ಫ್ಲೋ ಇನ್ ದ ಸರ್ಕ್ಯೂಟ್ ಕರೆಂಟ್ ವಿಲ್ ಫ್ಲೋ ಇನ್ ದ ಸರ್ಕ್ಯೂಟ್ ದ ಸರ್ಕ್ಯೂಟ್ ವಿಲ್ ಬರ್ನ್ ಔಟ್ ದ ಬಲ್ ಬರ್ನ್ ಔಟ್ ಆನ್ಸರ್ ಕರೆಂಟ್ ವಿಲ್ ಫ್ಲೋ ಇನ್ ದ ಸರ್ಕ್ಯೂಟ್ ಸಿ ದ ಆನ್ಸರ್ ಆಪ್ಷನ್ ಬಿ ಸಿ ನೆಕ್ಸ್ಟ್ ಫಿಫ್ತ್ ಒನ್ ಇನ್ ದ ಫಾಲೋಯಿಂಗ್ ಸಿಂಬಲ್ ದೋಸಡ್ ಪೊಸಿಷನ್ ಆಫ್ ದ ಪುಷ್ ಬಟನ್ ಹಾಗೆ ಇಲ್ಲಿ ಅಬ್ಸರ್ವ್ ಮಾಡಿ ಪ್ರತಿಯೊಂದು ಕ್ವಶನ ಆನ್ಸರ್ಸ್ಗೂ ಈಸಿ ಯಾವುದಿದೆ ಆವರೇಜ್ ಯಾವುದಿದೆ ಇಲ್ಲೇ ಸಹ ಕೊಟ್ಟಿದ್ದಾರೆ ನೀವು ಅದನ್ನು ಸಹ ನೋಡ್ಕೊಳ್ಬೋದು ಬ್ಲೂ ಪ್ರಿಂಟಲ್ಲಿ ಇದನ್ನು ನಿಮಗೆ ಈಸಿ ಕ್ವಶನ್ ಡ್ಯಾನ್ಸಸ್ ಎಷ್ಟು ಬರುತ್ತೆ ಆವರೇಜ್ ಎಷ್ಟು ಬರುತ್ತೆ ಇಲ್ಲೇ ಸಹ ಇದಕ್ಕೂ ನಿಮ್ಗೆ ಡ್ಯಾನ್ಸಸ್ ಸಿಗುತ್ತೆ ಸೊ ಆರ್ ಟು ಈಸಿ ಟು ಲರ್ನಿಂಗ್ ಅಬೌಟ್ ದ ದ ಫಾಲೋಯಿಂಗ್ ಸಿಂಬಲ್ ದ ಕ್ಲೋಸಡ್ ಪೊಸಿಷನ್ ಆಫ್ ದ ಪುಷ್ ಬಟನ್ ಇಲ್ಲಿ ಕೊಟ್ಟಿರ್ತಕ್ಕಂತಹ ಸಿಂಬಲ್ಸಲ್ಲಿ ಕ್ಲೋಸಡ್ ಪುಷ್ ಬಟನ್ ಯಾವುದು ಅಂತೇಳಿ ಆಪ್ಷನ್ ಸಿ ಅಂತ ಅಲ್ಲಿದೆ ಆ್ಯಕ್ಚುಲಿ ಈ ಕ್ಲೋಸಡ್ ಪುಷ್ ಬಟನ್ ಅಂದರೆ ಇದು ಎ ಬಿ ಇದನ್ನ ಸಿ ಮಾಡ್ಕೊಳ್ಳಿ ಇಲ್ಲಿ ಸ್ವಲ್ಪ ರಾಂಗ್ ಇದೆ ಕ್ಲೋಸಡ್ ಪುಷ್ ಬಟನ್ ಸಿ सीधा ऑप्शन फिफ्थ वन सी सी नेक्स्ट वन नो दरेंजमेंट इन ये फोर से बैटरी इकोटीरतको सैल बैट्री अरेंजमेंट हेगि है ए इज नाट कनेक्टेड करेक्टली कनेक्टेड करेक्टली पॉजिटिव पॉजिटिव शुड भी कनेक्टेड नगेटिव नगेटिव शुडी कनेक्टेड सी आपशन सि कनेक्टेड करेक्टली आंसर बीज शुड भी कनेक्टेड करेक्टली करेक्ट पॉजिटिव टू नगटिव नगटिव पॉजि नेटिव टू पॉजिटिव आगे एलेक्ट्रिक सर्क्यूटली सैल बल कनेक्ट सी नैक्ट सेवेंथ रीजन फार द फ्यूज मैंटी वन ई करे फ्लो आलेक्ट्रिक सर्क्यूट मैग्नेटिकट केमिकल एफेक्ट लाइट एफेक्ट हीटिंग एफेक्ट सीधे आश्शन डीटिंग एफेक्ट फ्यूज मेलट मेलटिंग वे लाइट करेंट फ्लोज एलेक्ट्रिक सर्क्यूटल ई करे फ्लोजा मेलट आगत वैर फ्यूज वैर यार एफेक्ट लैटिंग एफेक्टा केमिकल एफेक्टा मैग्नेटिकफेक्ट आर हीटिंग एफेक्टा आंसर शुडी हीटिंग एफेक्ट वन मेटल यूज इन द फिमेंट्स आफ् कामन एलेक्ट्रिक बल्स कापर् ईर ಅಲ್ಯೂಮಿನಿಯಂ ಟಂಗ್ಸ್ಟಾನ್ ಫಿಲಮೆಂಟ್ ಬಲ್ಬ್ಗಳಲ್ಲಿ ಎಲೆಕ್ಟ್ರಿಕ್ ಬಲ್ಬ್ನಲ್ಲಿ ಯೂಸ್ ಮಾಡತಕ್ಕಂತಹ ತಂತಿ ಬೆಳಕನ್ನು ಉಂಟು ಮಾಡುತ್ತಲ್ಲ ಯಾವ ತಂತಿಯನ್ನು ಹಾಕಿರ್ತಾರೆ ಎಲೆಕ್ಟ್ರಿಕ್ ಬಲ್ಬ್ ಒಳಗಡೆ ಟಂಗ್ಸ್ಟನ್ ತಂತಿ ಟಂಗ್ಸ್ಟಾನ್ ಎಂಬ ಟಂಗ್ಸ್ಟನ್ದು ಸಿಂಬಲ್ ಡಬ್ಲ್ಯೂ ಟಂಗ್ಸ್ಟನ್ ಎಂಬುದು ಒಂದು ರೀತಿ ಸ್ಫುರದಿತ್ತಿಯನ್ನು ಉಂಟು ಮಾಡ್ತಕ್ಕಂತಹ ಅಂದ್ರೆ ಹೆಚ್ಚು ಬೆಳಕನ್ನು ಉಂಟು ಮಾಡ್ತಕ್ಕಂತಹ ಅದು ನೀವು ಎಷ್ಟೇ ಈಟಿಂಗ್ ಎಫೆಕ್ಟ್ ಅದಕ್ಕೆ ಕೊಟ್ಟರು ಸಹ ಅದು ಮೆಲ್ಟ್ ಆಗದೆ ಅದು ಫುಲ್ ಬರ್ನ್ ಆಗದೆ ಬೆಳಕನ್ನು ಉಂಟು ಮಾಡುತ್ತೆ ಅದು ಯಾವುದೇ ರೀತಿ ಆ ಒಂದು ಟಂಗ್ ಸ್ಟನ್ ತಂತಿ ಡ್ಯಾಮೇಜ್ ಆಗೋಲ್ಲ ಆ ರೀತಿಯ ತನ್ ತಂತಿಯನ್ನು ಬಲ್ಬ್ ಒಳಗಡೆ ಯೂಸ್ ಮಾಡ್ತಾರೆ ಅದೇ ಟಂಗ್ಸ್ಟನ್ ಸ್ಟನ್ ನೈನ್ತ್ ಒನ್ ಮೆಟಲ್ ಅಲ್ ಯೂಸ್ಡ್ ಇನ್ ದ ಮ್ಯಾನುಫ್ಯಾಕ್ಚರ್ ಆಫ್ ಎಲೆಕ್ಟ್ರಿಕ್ ಫ್ಯೂಸಸ್ ಎ ಲೆಡ್ ಆ್ಯಂಡ್ ಟೀನ್ ಲೆಡ್ ಆ್ಯಂಡ್ ಕಾಪರ್ ಕಾಪರ್ ಬ್ರಾಸ್ ಐರನ್ ಬ್ರಾಸ್ ಅಂದರೆ ಅಲಾಯ್ಸ್ ಅಂದರೆ ಮಿಶ್ರ ಲೋಹ ಅಂತೇಳಿ ಕರೀತಾರೆ ಮೆಟಲ್ ಅಲಾಯ್ ಯೂಸ್ ಇನ್ ದ ಮ್ಯಾನುಫ್ಯಾಕ್ಚರ್ ಆಫ್ ಎಲೆಕ್ಟ್ರಿಕ್ ಫ್ಯೂಸ್ ಎಲೆಕ್ಟ್ರಿಕ್ ಫ್ಯೂಸಲ್ಲಿ ಯೂಸ್ ಮಾಡ್ತಕ್ಕಂತಹ ಅಲಾಯ್ ಯಾವುದು ಲೆಡ್ ಆ್ಯಂಡ್ ಟೀನ್ ಆಪ್ಷನ್ ಎ ಸಿ ನೆಕ್ಸ್ಟ್ ಟೆಂತ್ ಒನ್ ಡಿವೈಸ್ ಯೂಸ್ಡ್ ಫಾರ್ ಎಲೆಕ್ಟ್ರಿಕಲ್ ಸೇಫ್ಟಿ ಇನ್ಸ್ಟೆಡ್ ಆಫ್ ಫ್ಯೂಸಸ್ ಇನ್ ರೀಸೆಂಟ್ ಡೇಸ್ ಎಲ್ ಇ ಡಿ ಎಂ ಸಿ ಬಿ ಎಲ್ ಸಿ ಡಿ ಫ್ಯೂಸ್ ಟೆಂತ್ ಒನ್ ಬಿ ಎಮ್ ಸಿ ಬಿ ಮಿನಿಯೇಚರ್ ಸರ್ಕ್ಯೂಟ್ ಅಂತೇಳಿ ಏನು ಕರಿತೀವಿ ಲಸ್ಯ ಮಾಡ್ಬೇಕಾದ್ರೂ ಮಾಡಿದ್ದೀವಿ ಎಮ್ ಸಿ ಬಿ ಎಂಬ ಎಲೆಕ್ಟ್ರಿಕ್ ಸೇಫ್ಟಿಗೋಸ್ಕರ ಬಳಸ್ತಕ್ಕಂತಹ ಫ್ಯೂಸಸ್ಸು ಎಮ್ ಸಿ ಬಿ ಸಿ ನೆಕ್ಸ್ಟ್ ಲೆವೆಂತ್ ಒನ್ ವ್ಯಾನ್ ಆ್ಯಂಡ್ ಎಲೆಕ್ಟ್ರಿಕ್ ಈಟರ್ ಈಸ್ ಪ್ಲೇಸ್ಡ್ ಇನ್ ಎ bucket of water to eat water the bucket becomes hot after some time this is an example of electricities is a chemical effect magnetic effect eating effect and light effect Which one the C option eating effect electricity is a eating effect see next ನೇಮ್ ಆಫ್ ದ ಡಿವೈಸ್ ಇನ್ ದಿಸ್ ಪಿಕ್ಚರ್ ಈ ಪಿಕ್ಚರ್ ಅಲ್ಲಿರ್ತಕ್ಕಂತಹ ಒಂದು ಉಪಕರಣ ಡಿವೈಸ್ ಇದರ ನೇಮ್ ಏನು ಹೆಸರೇನು ಅಂತೇಳಿ ಕೇಳ್ತಿದ್ದಾರೆ ಎಲೆಕ್ಟ್ರಿಕ್ ಓವನ್ ಎಲೆಕ್ಟ್ರಿಕ್ ಬಲ್ಬ್ ಎಲೆಕ್ಟ್ರಿಕ್ ಫ್ಯೂಸ್ ಎಲೆಕ್ಟ್ರೋಮ್ಯಾಗ್ನೆಟ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವುದು ಆಪ್ಷನ್ ಸಿ ಎಲೆಕ್ಟ್ರಿಕ್ ಫ್ಯೂಸ್ ಸಿ ನೆಕ್ಸ್ಟ್ ಥರ್ಟೀನ್ 1. Current is made to flow through the push button of a room heater. It secretes a type of chemical, emits heat, acquires magnetism, explodes. Option B. 13th. Option B. Emits heat. See next. In this picture, the bulb is lit. ದ ಬಲ್ಬ್ ಈಸ್ ನಾಟ್ ಲಿಟ್ ದ ಕನೆಕ್ಷನ್ ಶುಡ್ ಬಿ ಚೇಂಜ್ ಅನದರ್ ಡ್ರೈ ಸೆಲ್ ಶುಡ್ ಬಿ ಕನೆಕ್ಟೆಡ್ ವಿಚ್ ಒನ್ ಆಪ್ಷನ್ ಎ ಬಲ್ಬ್ ಈಸ್ ಲಿಟ್ ಆನ್ಸರ್ ಏನು ದ ಬಲ್ಬ್ ಈಸ್ ಲಿಟ್ ಇಲ್ಲ ಒಂದು ಎಲೆಕ್ಟ್ರಿಕ್ ಸೆಲ್ ಬ್ಯಾಟ್ರಿಯನ್ನು ಕೊಟ್ಟಿದ್ದಾರೆ ವೈರ್ ಕನೆಕ್ಟ್ ಆಗಿ ಎಲ್ಲಿಗೆ ಬಲ್ಬ್ಗೆ ಕನೆಕ್ಟ್ ಆಗಿದೆ ಅಂದರೆ ಬಲ್ಬ್ ಈಸ್ ಲಿಟ್ Next, fifteenth one How many terminals does an electric cell have? Electric cell nali s two terminals. 2 one two four none. Fifteenth B. Two terminals. S two terminals. Iratey two terminals. See next. In our ohms, copper wire is mostly used for electrical connections because. ನಮ್ಮ ಮನೆಗಳಲ್ಲಿ ಕಾಪರ್ ವೈರನ್ನು ಎಲ್ಲ ಎಲೆಕ್ಟ್ರಿಕಲ್ ಕನೆಕ್ಷನ್ಸ್ ನಾವೇನೇ ಮನೆಗಳಲ್ಲಿ ವಿದ್ಯುತ್ ಸಂಪರ್ಕನ ಕೊಟ್ಟಿರ್ತೀವಲ್ಲ ಅದರಲ್ಲೆಲ್ಲ ಸಾಮಾನ್ಯವಾಗಿ ಕಾಪರ್ ತಾಮ್ರ ಅಂತ ಕರಿತೀವಲ್ಲ ಅದನ್ನು ಉಪಯೋಗಿಸ್ತಾರೆ ಯಾಕೆ ಅಂತೇಳಿ ಕೇಳ್ತಿದ್ದಾರೆ ಈಸಿಲಿ ಅವೈಲಬಲ್ ಗುಡ್ ಕಂಡಕ್ಟರ್ ಇನ್ಸುಲೇಟರ್ ಲೋ ಕಾಸ್ಟ್ ಗುಡ್ ಕಂಡಕ್ಟರ್ ಆಫ್ ಈಟ್ ಆ್ಯಂಡ್ ಎಲೆಕ್ಟ್ರಿಸಿಟಿ ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಗುಡ್ ಕಂಡಕ್ಟರ್ ಆಫ್ ಈಟ್ ಆ್ಯಂಡ್ ಎಲೆಕ್ಟ್ರಿಸಿಟಿ ಸಿಕ್ಸ್ಟೀನ್ತ್ ಒನ್ಗೆ ನಮ್ಮ ಮನೆಗಳಲ್ಲಿ ಬಳಸ್ತಕ್ಕಂಥದ್ದು ಯಾವುದು ಏನಕ್ಕೆ ಬಳಸ್ತೀವಿ ಕಾಪರ್ನ ಆಪ್ಷನ್ ಬಿ ಸಿಕ್ಸ್ಟೀನ್ತ್ ಒನ್ ಸಿ ಸಿಸ್ ಎ ಗುಡ್ ಕಂಡಕ್ಟರ್ ಉತ್ತಮ ವಿದ್ಯುತ್ ವಾಹಕ ಅಂತೇಳಿ ಕರಿತೀವಿ குட் கனெக்டர் சி நெக்ஸ்ட் செவென்ட்டீன் ஒன் நோடி இன் த இன்டர்னல் வியூ ஆஃப் த டார்ச் ஷோன் இன் திஸ் பிச்சர் வாட் இஸ் தன் ஆஃப் த எலிங் வயர் வந்து பிச்சரல் கொட்டி அதில் டார்ச் பிச்சரன்ன கொட்டி ஓகேனா இ பிச்சரில் அதன் எலக்ட்ரி வயர் ஃபங்க்ஷன் ஹேகிர்த்து ಕಂಡಕ್ಟ್ ಎಲೆಕ್ಟ್ರಿಸಿಟಿ ಡಸ್ ನಾಟ್ ಕಂಡಕ್ಟ್ ಎಲೆಕ್ಟ್ರಿಸಿಟಿ ದ ಡ್ರೈಸನ್ ಶುಡ್ ಬಿ ರೀಪ್ಲೇಸ್ಡ್ ಪ್ರಿವೆಂಟ್ಸ್ ದ ಲೈಟ್ ಫ್ರಾಮ್ ಲೈಟನಿಂಗ್ ಅಪ್ ವಿಚ್ ಒನ್ ದ ಸೆವೆಂಟೀನ್ ಒನ್ ಎ ಆಪ್ಷನ್ ಎ ಕಂಡಕ್ಟ್ ಎಲೆಕ್ಟ್ರಿಸಿಟಿ ಏನು ಎಲೆಕ್ಟ್ರಿಸಿಟಿನ ಕಂಡಕ್ಟ್ ಮಾಡುತ್ತೆ ವೈರ್ದು ಕೆಲಸ ಏನು ಬ್ಯಾಟ್ರಿ ಒಳಗಡೆ ಎಲೆಕ್ಟ್ರಿಸಿಟಿನ ಕಂಡಕ್ಟ್ ಮಾಡುವಂಥದ್ದು ಸಿ ನೆಕ್ಸ್ಟ್ ಏಯ್ಟೀನ್ ಒನ್ ನೋಡಿ ಎಲೆಕ್ಟ್ರೀಷಿಯನ್ಸ್ ಸ್ಕ್ರೀಡ್ರೈವರ್ಸ್ ಆ್ಯಂಡ್ ಪ್ಲೈಸ್ ಹಾವ್ ಎ ಪ್ಲಾಸ್ಟಿಕ್ ಆರ್ ರಬ್ಬರ್ ಕೋಟಿಂಗ್ ದ ರೀಸನ್ ಈಸ್ ರಬ್ಬರ್ ಈಸ್ ಈಸಿಲಿ ಅವೈಲೇಬಲ್ ರಬ್ಬರ್ ಇಸ್ ಗುಡ್ ಕನೆಕ್ಟರ್ ರಬ್ಬರ್ ಇಸ್ ಎ ಗುಡ್ ಇನ್ಸುಲೇಟರ್ ರಬ್ಬರ್ ಈಸ್ ಆರ್ ಏಟೀನ್ತ್ ಒನ್ ಏನು ಸಿ ಆಪ್ಷನ್ ಸಿ ರಬ್ಬರ್ ಈಸ್ ಎ ಗುಡ್ ಇನ್ಸುಲೇಟರ್ ಅಂದರೆ ಎಲೆಕ್ಟ್ರೀಷಿಯನ್ಸ್ಗಳು ಅವರೆಲ್ಲರೂ ಹಿಂದೆ ಪ್ಲಾಸ್ಟಿಕ್ ಅಥವಾ ರಬ್ಬರ್ ಇಡೀ ಇರ್ತಕ್ಕಂತಹ ಸ್ಕ್ರೂ ಇರ್ಬೋದು ಅದಕ್ಕೆ ಟೆಸ್ಟಿಂಗ್ ಮಾಡತಕ್ಕಂತಹ ಬೇರೆ ವಸ್ತುಗಳಿರ್ಬೋದು ಅದನ್ನೆಲ್ಲ ಟೆಸ್ಟ್ ಮಾಡೋಕ್ಕೆ ಪ್ಲಾಸ್ಟಿಕ್ ಅಥವಾ ರಬ್ಬರ್ ಕೋಟಿಂಗ್ ಇರೋದನ್ನು ಬಳಸ್ತಾರೆ ಬಿಕಾಸ್ ಏನಕ್ಕೆ ರೀಸನ್ ಅಂತ ಕೇಳ್ತಿದ್ದಾರೆ ಇಸ್ ಎ ಇನ್ಸುಲೇಟರ್ ಅಂದರೆ ದೇ ಕೆನಾಟ್ ದ ಎನಿ ಎಲೆಕ್ಟ್ರಿಸಿಟಿ ಕೆನಾಟ್ ಬಿ ಪಾಸಸ್ ಥ್ರೂ ಆನ್ ದೇ ರಬ್ಬರ್ ಆರ್ ಪ್ಲಾಸ್ಟಿಕ್ ಬಿಕಾಸ್ ದೀಸ್ ಆರ್ ಆಲ್ ಇನ್ಸುಲೇಟರ್ಸ್ ಅಂತೇಳಿ ಕರಿತೀವಿ ಅದೇ ಡಿಸ್ಕಸ್ ಮಾಡಿದ್ದೀವಿ ನಾವು ಲೆಸನ್ ಮಾಡ್ಬೇಕಾದ್ರೆ ರಬ್ಬರ್ ಅನ್ನೋದು ಗುಡ್ ಕನ್ ಗುಡ್ ಇನ್ಸುಲೇಟರ್ ಹಾಗಾಗಿ ಅದನ್ನು ಬಳಸ್ತಾರೆ ಸಿ ನೆಕ್ಸ್ಟ್ 19 వన్ నోడి ఎ సింపుల్ డివైస్ యూస్ టు కంప్లీట్ ఆర్ బ్రేక్ అండ్ ఎలక్ట్రిక్ సర్క్యూట్ బల్బ్ ఎలక్ట్రిక్ వైర్ స్విచ్ ఫ్యూస్ నైన్టీన్ వన్ ఇస్ ఆప్షన్ సి ఏను స్విచ్ సివిచ్ సింపుల్ డివైస్ యూస్ టు కంప్లీట్ వన్ సింపుల్ సింపల్ డివైస్న కంప్లీట్ అత బ్రేక్ ఎలక్ట్రిక్ సర్క్యూట్ సింపుల్ సింపల్ డివైస్దు బ్రేక్ ఆగో కంప్లీట్ ఆగో అంద మెయిన్ ఏను స్విచ్ స్విచ్ ఇన్ ద ఎలక్ట్రిక్ సర్క్యూట్ కంప్లీట్ ఆర్ బ్రేక్ ఆగ్రె సి నెక్స్ట్ ఆప్షన్ సి అదికే నెక్స్ట్ నో ట్వెంటీ నోడి ఇన్ దిస్ పిక్చర్ విచ్ ఆబ్జెక్ట్ యూజ్డ్ యాజ్ ఏ స్విచ్ ఇన్ ద ఎలక్ట్రిక్ సర్క్యూట్ బ్యాటరీ బల్బ్ కీ ఎలక్ట్రిక్ వైర్ విచ్ వన్ సి కీ ఈ పిక్చర్ ఇది కీ ದಿಸ್ ಇಸ್ ದ ಆನ್ಸರ್ ಸ್ವಿಚ್ ಟು ಎಲೆಕ್ಟ್ರಿಕ್ ಸರ್ಕ್ಯೂಟ್ನ ಸ್ವಿಚ್ ಈ ಒಂದು ಚಿತ್ರದಲ್ಲಿ ಕೊಟ್ಟಿರ್ತಕ್ಕಂಥ ಎಲೆಕ್ಟ್ರಿಕ್ ಸರ್ಕ್ಯೂಟ್ನಲ್ಲಿ ದ ಆಬ್ಜೆಕ್ಟ್ ಇಸ್ ಯೂಸ್ ಟು ಸ್ವಿಚ್ ಇಲ್ಲಿ ಸ್ವಿಚ್ ಯಾವ ಒಂದು ಸಿಂಬಲಲ್ಲಿ ಇದೆ ಕೀ ಎಂಬ ಸಿಂಬಲಲ್ಲಿ ಇದೆ ಸಿ ನೆಕ್ಸ್ಟ್ ಟ್ವೆಂಟಿ ಒನ್ ನೋಡಿ ಟ್ವೆಂಟಿ ಫಸ್ಟ್ ದ ರೀಸನ್ ಫಾರ್ ಯೂಸಿಂಗ್ ದಿ ಫ್ಯೂಸ್ ಇನ್ ಆನ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಟು ಇನ್ಕ್ರೀಸ್ ಲೈಟ್ ಟು ಇನ್ಕ್ರೀಸ್ ಇಟ್ ಟು ಪ್ರೊಟೆಕ್ಟ್ ಡಿವೈಸಸ್ ಫ್ರಾಮ್ ಎಕ್ಸೆಸಿವ್ ಕರೆಂಟ್ ಟು ಪ್ರಿವೆಂಟ್ ಕರೆಂಟ್ ಫ್ಲೋ ಟ್ವೆಂಟಿ ಫಸ್ಟ್ ಸಿ टू प्रोटेक्ट डिवैस फ्रम एक्सिव करेक्ट्रिक सर्क्यूटल फ्यूजन याक यूजर अक्सिव करेवैस प्रोटेक्ट मे एलेक्ट्रिक फ्यूज यूजी ने द डिवै बेज दीटिंग एफेक्ट आफ्लेक्ट्रिसटी फ्यूज डनमो मोटॉ स्पीकर सैकंड ಈಟಿಂಗ್ ಎಫೆಕ್ಟ್ ಆಫ್ ಎಲೆಕ್ಟ್ರಿಸಿಟಿಲಿ ಡಿವೈಸ್ ಏನು ಬೇಸ್ಡ್ ಆ ಫ್ಯೂಸ್ ಇದು ಅಷ್ಟೇ ಫ್ಯೂಸ್ ಯೂಸ್ ಮಾಡದೆ ಎಕ್ಸೆಸಿವ್ ಫ್ಲೋ ಆಫ್ ಕರೆಂಟ್ ಆದಾಗ ಆ ಒಂದು ಡಿವೈಸ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಬಾರ್ದು ಹೀಟಿಂಗ್ ಎಫೆಕ್ಟಲಿ ಆಗಲಿ ಎಲೆಕ್ಟ್ರಿಸಿಟಿಲಿ ಆಗಲಿ ಫ್ಯೂಸನ್ನು ಯೂಸ್ ಮಾಡಲಾಗ್ತದೆ ಸಿ ನೆಕ್ಸ್ಟ್ ಟ್ವೆಂಟಿ ತರ್ಡ್ ಮ್ಯಾಗ್ನೆಟಿಕ್ ಎಫೆಕ್ಟ್ ಫ್ರಮ್ ಆನ್ ಎಲೆಕ್ಟ್ರಿಕ್ ಕರೆಂಟ್ ಡಿಸ್ಕವರ್ಡ್ ಬೈ ಓಮ್ ಎಡಿಸಿನ್ ಫ್ಯಾರಡೆ ಆಸ್ಟೆಡ್ ಟ್ವೆಂಟಿ ತರ್ಡ್ ಡಿ

ಮಿಶ್ರಲೋಹ ಅಂತ ಕರಿತೀವಲ್ಲ ಅಲಾಯಿ ಆ ಒಂದು ಅಲಾಯ್ ಲೋ ಮೆಲ್ಟಿಂಗ್ ಪಾಯಿಂಟ್ ಇರ್ತಕ್ಕಂತಹ ಮಿಶ್ರಲೋಹದಿಂದ ಮಾಡಲ್ಪಟ್ಟಿರುತ್ತೆ ಆಪ್ಷನ್ ಡಿ ದ ಬೆಸ್ಟ್ ಎಲೆಕ್ಟ್ರಿಕಲ್ ಕಂಡಕ್ಟರ್ ಅಮಾಂಗ್ ದೀಸ್ ಎಲೆಕ್ಟ್ರಿಕ್ ಕಂಡಕ್ಟರ್ ಯಾವುದು ಬೆಸ್ಟ್ ಈ ಕೆಳಗಿನವುಗಳಲ್ಲಿ ಕಾಫಿ ರಾ ಪ್ಲಾಸ್ಟಿಕ್ ಕಾಪರ್ ವೈರ್ ಕೋಕೋನಟ್ ಆಯಿಲ್ ಟ್ವೆಂಟಿ ಫಿಫ್ ವಿಚ್ ಒನ್ ಸಿ ಕಾಪರ್ ವೈರು ಬೆಸ್ಟ್ ಕಂಡಕ್ಟರ್ ಕೆಳಗಿನವುಗಳಲ್ಲಿ ದಟ್ What can be done to increase electromagnetic strength? Decrease y turns, remove the battery, increase y turns, wire turns, loosen the wire. 26. C option. Increase wire turns. See next. 27 nodi in an electric bulb, light is produced by this effect. याद इफेक्ट मूलका लाइट प्रोड्यूस 하게 इलेक्ट्रिक बल्बನಲ್ಲಿ मैग्नेटिक का हीट केमिकल और साउंड याद इफेक्ट मूलका 27 बी हीटिंग हीट इफेक्ट मूलका हीटिंग इफेक्ट मूलका बल्बನಲ್ಲಿ लाइट प्रोड्यूस ಆಗavant C which magnet device using the magnetic effect fuse gezer electric bulb bulb 28 C which one ಸಿ ಎಲೆಕ್ಟ್ರಿಕ್ ಬೆಲ್ ಆನ್ಸರ್ ಮ್ಯಾಗ್ನೆಟಿಕ್ ಎಫೆಕ್ಟ್ ಡಿವೈಸ್ ಯೂಸಿಂಗ್ ಯೂಸ್ ಮಾಡ್ತಾರೆ ಮ್ಯಾಗ್ನೆಟಿಕ್ ಎಫೆಕ್ಟ್ ಎಲೆಕ್ಟ್ರಿಕ್ ಬೆಲ್ನಲ್ಲಿ ಯೂಸ್ ಮಾಡ್ತಾರೆ ಟ್ವೆಂಟಿ ನೈನ್ ನೋಡಿ ಎ ಫ್ಯೂಸ್ ಈಸ್ ಮೇಡ್ ಫ್ರಮ್ ಮೆಟಲ್ ವಿತ್ ದಿಸ್ ಪ್ರಾಪರ್ಟಿ ಲೋ ರೆಸಿಸ್ಟೆನ್ಸ್ ಲೋ ಮೆಲ್ಟಿಂಗ್ ಪಾಯಿಂಟ್ ಈಟಿಂಗ್ ಟು ಲರ್ನ್ ಮೆಟಲ್ ಮ್ಯಾಗ್ನೆಟಿಕ್ ಮೆಟಲ್ ಟ್ವೆಂಟಿ ನೈನ್ ಏನು ಬಿ ಆಪ್ಷನ್ ಲೋ ಮೆಲ್ಟಿಂಗ್ ಪಾಯಿಂಟ್ ಓಕೆ ಮೈ ಡೇ ಸ್ಟೂಡೆಂಟ್ ಇಸ್ರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಸೆಕೆಂಡ್ ಥರ್ಡ್ ಆ್ಯಂಡ್ ಫೋರ್ತ್ ಮೈನ್ ಫಿಫ್ತ್ ಸಿಕ್ಸ್ತ್ ಇದೆಲ್ಲವನ್ನು ಡಿಸ್ಕಸ್ ಮಾಡೋಣ ಡೌಟ್ಸ್ ಇತ್ತು ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಕಮೆಂಟ್ ಮಾಡಿ ಆ್ಯಂಡ್ ಆದಷ್ಟು ಎಲ್ ಬಿ ಎ ನೋಟ್ಸನ್ನೇ ಓದ್ಕೊಳ್ಳಿ ಬಿಕಾಸ್ ನಿಮಗೆ ಈ ಎಲ್ ಬಿ ಎ ನೋಟ್ಸಲ್ಲೇ ಏಯ್ಟಿ ಪರ್ಸೆಂಟ್ ನಿಮಗೆ ಕ್ವಶನ ಆನ್ಸರ್ಸ್ನ ಕೊಡೋದು ಎಕ್ಸಾಮ್ಸ್ಗೆ ಹಾಗಾಗಿ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಅವರು ಸಹ ಈಸಿಯಾಗಿ ನೋಟ್ಸ್ ಮಾಡ್ಕೊಂಡು ಕಲಿಸ್ಕೊಳ್ಳಿ ನಿಮ್ಮ ಫ್ರೆಂಡ್ಸ್ಗಳವರು ಕನ್ನಡ ಮೀಡಿಯಮ್ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ಇಲ್ಲಿ ಅವ್ರಿಗೂ ಯೂಸ್ ಆಗುತ್ತೆ ಆ್ಯಂಡ್ ಲೆಸನ್ಸ್ಗಳನ್ನ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿರೋದ್ರಿಂದ ಅದು ನನಸಿಲ್ಲ ಕೇಳಿದ್ರೆ ಸೈನ್ಸ್ ಈಸಿ ಅನಿಸುತ್ತೆ ಆ್ಯಂಡ್ ನೋಟ್ಸು ಸಹ ನಿಮಗೆ ಅವ್ರಿಗೂ ಸಹ ಒಂದು ರೀತಿ ಯೂಸ್ ಆಗುತ್ತೆ ಅವರು ಸಹ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ ಕಲಿ ಬಿಕಾಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸರ್ಚ್ ಮಾಡೋ ಅನಿಸುತ್ತೆ ಅಲ್ಲ ಓಕೆ ಓಕೆ ಮಾಡಿ స్టూడెంట్ ప్లే లిస్ట్ని ಮಾಡಿ మి లెసన్ కంప్లీట్ ఎక్స్ప్లనేషన్ అండ్ ఎల్ నోట్స్ సహా నోట్స్ థ్యాంక్ యూ